ಪುಲಾವರೇನ ಇವಾಗ ಹಾಕ್ತ ನೋಡ್ರಿ. ನೋಡ್ರಿ ಎಷ್ಟು ನೋಡ್ರಿ. ಇವಾಗ ಪುಲಾವರ ಯಾಕೆ ತೊಗೊಂಡನಪ್ಪ ಅಂತಂದ್ರೆ ನಿಮ್ಗೆ ಅನಿಸ್ತಿರ್ಬೇಕು ಎದಕ್ಕೆ ತೊಗೊಂಡಾರ ಅಂತ ಹೇಳ್ಕಿಸಿಂದ. ಇದ್ರದಿಂದ ನಾನು ಬೆಸ್ಟ್ ಒಂದು ರೆಸಿಪಿ ಮಾಡಿ ತೋರ್ಸಿಕಿದನ್ರಿ. ಏನಪ್ಪ ಅಂತಂದ್ರೆ ಇವಾಗ ನಾನು ಇಲ್ಲೆಲ್ಲ ಅದ್ರ ಪದಾರ್ಥಗಳನ್ನ ಇಟ್ಟು ನೋಡ್ರಿ. ಇವಾಗ ಈ ಪಲ್ಯ ಮಾಡ್ಲಕ್ಕ ಏನೇನು ಹತ್ತತಿ ಏನೇನಿಲ್ಲ ಅಂತೇಳಿ ಇವಾಗ ತೋರಿಸ್ತೀನಿ ನಿಮಗೆ. ನೋಡ್ರಿ, ನಾನು ಹಸಿ ಟಮಾಟಿ ತೊಗೊಂಡನ ಎರಡು, ಆಮೇಲೆ ಕೊತ್ತಂಬರಿ ಸಣ್ಣಗೆ ಹೆಚ್ಚಿಟ್ಟನು, ಒಂದು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡನು, ಆಮೇಲೆ ಇದನ್ನ ಕರಿಬೇವು ತಪ್ಪಲ ತೊಗೊಂಡನು, ಒಂದು ಸ್ವಲ್ಪ ಕರಿಮೆಣ್ಸಿನಕಾಳು, ಆಮೇಲೆ ಲವಂಗ ದಾಲ್ಚಿನ್ನಿ ತೊಗೊಂಡೇನ್ರಿ ಒಂದು ಸ್ವಲ್ಪ ಸ್ವಲ್ಪ, ಆಮೇಲೆ ಕಸ್ತೂರಿ ಮೆಥಿ ತೊಗೊಂಡ ನೋಡ್ರಿ ಒಂದು ಸ್ವಲ್ಪ, ಆಮೇಲೆ ಜೀರಿಗೆ ಪುಡಿ, ಆಮೇಲೆ ಪತ್ರಿ ಒಂದು ಎರಡು ಮೂರು ಏಲಕ್ಕಿ, ಆಮೇಲೆ ಈ ಥರ ಸಣ್ಣಗೆ ನಾನು ಮೆಣ್ಸಿನ್ಕಾಯಿನ ಹೋಳಿ ಇಟ್ಕೊಂಡನು, ಒಂದು ಎರಡು ಮೆಣ್ಸಿನ್ಕಾಯಿ ತೊಗೊಂಡಿನಿ ನೋಡ್ರಿ. ಆಮೇಲೆ ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿಟ್ನು, ಎರಡು ಉಳ್ಳಾಗಡ್ಡಿ ತೊಗೊಂಡಿನಿ ರೀ. ಇವಾಗ ಇದಕ್ಕೆ ಮಾಡ್ಲಕ್ಕ ಇವೆಲ್ಲ ಹತ್ತಾವು. ಆಮೇಲೆ ಮಸಾಲೆ ಅಂತೂ ನಿಮಗೆ ಅದಕ್ಕೆ ಏನೇನು ಹಾಕಬೇಕು ಏನಿಲ್ಲ ಅಂತೇಳಿ ನಾನು ಮಸಾಲೆ ಹಾಕೊಂಬಂದ ಪುಲಾವರನ ನಾನು ಈ ಥರನ ಕಟ್ ಮಾಡಿ ನೋಡ್ರಿ. ಈ ಥರ ನೀವು ಸಣ್ಣ ಸೈಜ್ ಬೇಕಾದ್ರೆ ಸಣ್ಣ ಮಾಡ್ಕೋಬೋದು, ಇದಕ್ಕೆ ದಪ್ಪ ಸೈಜ್ ಬೇಕಾದ್ರೆ ದಪ್ಪ ಸೈಜ್ನು ಮಾಡ್ಕೋಬೋದು. ಈ ಥರ ಕಟ್ ಮಾಡಿ ನೋಡ್ರಿ ನಾನು. ಆಮೇಲೆ ಒಂದು ಸ್ವಲ್ಪ ನಾನು ವಟಾಣಿಯನ್ನು ನೆನಾಕಿಟ್ಟನು ನೋಡ್ರಿ. ವಟಾಣಿಯನ್ನು ಮುಂಜಾನೆ ನೆನಾಕಿಟ್ಟನು. ಇವಾಗ ಎಲ್ಲ ಸಮಾರ್ಗ ಹತ್ತಾವ್ರಿ ಎಲ್ಲ ಮಾಡ್ಲಕ್ಕ. ಮೊದಲಾಗಿ ನಾನು ಮೊದಲ ಫಸ್ಟ್ ಟಮಾಟೆನ ಮಿಕ್ಸರಲ್ಲಿ ಸಣ್ಣ ಮಾಡ್ಕೊಂಡ್ ಬರ್ತೇನೆ ಹೋಗಿ. ನೋಡ್ರಿ, ನಾನು ಫಸ್ಟ್ ಒಂದು ಚರಿಗಷ್ಟ ನೀರು ತೊಗೊಂಡನು. ಇವಾಗ ನೀರ ಕಾಯ್ಲಕ್ಕಿಟ್ಟನ್ರಿ. ಇದನ್ನ ಭಾಳ ಕಾಸ್ಬೇಕು ಅನ್ನೋದಿಲ್ಲ, ಒಂದ್ ಸ್ವಲ್ಪ ಉಗುರು ಬೆಚ್ಚಗಾದ್ರೂ ನಡಿತೈತಿ. ಇದನ್ನ ಇದು ಇಳು ಇಟ್ಟ ಇದನ್ನ ಏನೈತಲ್ಲ ಈಗ ಗೋಳಿಟ್ಟಿದೈತ್ಲ, ಇದನ್ನ ಇದ್ರೊಳಗಡೆ ಹಾಕ್ಬೇಕ್ರಿ. ನೀರ್ ಕಾದು ಅಂದ್ರ ಭಾಳ ಏನ್ ಕಾಸ್ಬೇಡ್ರಿ, ಸ್ವಲ್ಪ ಕಾಸ್ಬೇಕು. ಇವಾಗ ನೋಡ್ರಿ ನೀರ್ ಕಾದಾವು. ನೋಡ್ರಿ, ನೀರ್ ಕಾದ ಒಟ್ಟುನ ಹಾಕ್ತಾನು. ಯಾಕಂದ್ರ ಇದ್ರೊಳಗೆ ಹುಳ ಇದ್ರನು ಹುಳ ಕೂಡ ಇದನ್ನ ಹಾಕಾವ್ರಿ. ಅದ್ರ ಸಲುವಾಗಿ ಬಿಸಿನೀರಾಗ ನಾವು ಸುರುಬೇಕ್ರಿ ಇದನ್ನ. ಇವಾಗ ನೋಡ್ರಿ, ಒಂದ್ ಚಮಚಾಗ ಅಷ್ಟ ನಾನು ಉಪ್ಪನ್ನ ಹಾಕ್ಲಾತನು, ಸ್ವಲ್ಪ ಅರ್ಶಿನ ಪುಡಿ ಹಾಕ್ಲಾತೀನಿ ನೋಡ್ರಿ. ಇವಾಗ ನೋಡ್ರಿ, ಇವು ರೆಡಿ ಆಗ್ಯಾವ ಈಗ.
ನೋಡ್ರಿ, ಹೂಕೋಸಿನ ಪಲ್ಯ ಮಾಡ್ಲಾಕ ನಾನು ಈಗ ಉಪ್ಪು ಹಾಕಿರ್ತೀನಿ. ಸ್ವಲ್ಪ ಸ್ವಲ್ಪ ಅರ್ಶಿನ ಪುಡಿ ತೊಗೊಂಡೀನಿ ರೀ. ನೋಡ್ರಿ, ಒಂದು ಸ್ವಲ್ಪ ನಾ ಕಸ್ತೂರಿ ಮೆಥಿ ತೊಗೊಂಡನು. ಆಮೇಲೆ ಜೀರಿಗೆ ಪುಡಿ. ಇಲ್ಲಿ ನೋಡ್ರಿ, ನಾನು 2 ಚಮಚ ಆಗಷ್ಟ ಕಡಲೆ ಹಿಟ್ಟು ಅಂತ ತೊಗೊಂಡಿರ್ತೀನಿ ರೀ. ಇವಾಗ ನೋಡ್ರಿ, ನಾನು ಒಂದು ಸ್ವಲ್ಪ ಗರಂ ಮಸಾಲೆ ತೊಗೊಂಡನು, ಒಂದು ಸ್ವಲ್ಪ ಚಿಲ್ಲಿ ಪೌಡರ್ ತೊಗೊಂಡನು, ಆಮೇಲೆ ಒಂದು ಸ್ವಲ್ಪ ಧನಿಯಾ ಪುಡಿ ತೊಗೊಂಡಿನಿ ನೋಡ್ರಿ. ಇವಾಗ ಎಲ್ಲಾನು ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ಇವಾಗ ಒಂದು ಸ್ಪೂನ್ ಆಗಷ್ಟ ನೋಡ್ರಿ, ಒಂದು ಸ್ಪೂನ್ ಆಗಷ್ಟ ನಾನು ಮೊಸರು ತೊಗೊಂಡು ನೋಡ್ರಿ. ಇವಾಗ ಇದನ್ನೆಲ್ಲಾನು ಮಿಕ್ಸ್ ಮಾಡ್ಲಾತನು. ನೋಡ್ರಿ, 2 ಚಮಚ ಆಗಷ್ಟ ನಾನು ಎಣ್ಣೆ ತೊಗೊಂಡೇನು. 2 ಚಮಚ ಎಣ್ಣೆ ಹಾಕಿ ನೋಡ್ರಿ. ಇವಾಗ ಎಣ್ಣೆ ಕೊಡಕ್ಕಾಗತ್ತೆ ನೋಡ್ರಿ. ಇವಾಗ ಒಟ್ಟು ಹಾಕ್ತೇನ್ರಿ. ಈಗ ಇದನ್ನ ಚಲೋ ತಂಗಿ ನಾವು ಫ್ರೈ ಮಾಡ್ಕೋಬೇಕ್ರಿ. ಇವಾಗ ನೋಡ್ರಿ, ಮಸ್ತ್ ಫ್ರೈ ಆಗ್ಯಾವು. ಇವಾಗ ನೋಡ್ರಿ, ನಾನು ಒಂದ್ ಸ್ವಲ್ಪ ಮೆಣಸಿನ್ಕಾಯಿನ ಕಟ್ ಮಾಡಿಟ್ಟಿನಿ ಮುಂಚಿನ. ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿನೂ ಎರಡು ಕೂಡ ನಾವು ಜಜ್ಕೋಬೇಕ್ರಿ. ನೋಡ್ರಿ, 2-3 ಏಲಕ್ಕಿ ತೊಗೊಂಡನು, ಅದನ್ನು ಕೂಡ ಇದ್ರಾಗ. ಇವಾಗ ಇದು ಕೂಡ ಸಣ್ಣಾಗಿತ್ತು ನೋಡ್ರಿ. ಈಗ ನೋಡ್ರಿ, 1 ಸ್ಪೂನ್ ಆಗಷ್ಟ ಚಿಲ್ಲಿ ಪೌಡರ್ ತೊಗೊಂಡನು. ಆಮೇಲೆ 1 ಸ್ಪೂನ್ ಆಗಷ್ಟ ಧನಿಯಾ ಪುಡಿ ತೊಗೊಂಡೇನಿ ನೋಡ್ರಿ. 1 ಸ್ಪೂನ್ ಆಗಷ್ಟ ಮಿಕ್ಸ್ ಮಸಾಲೆ ತೊಗೊಂಡನು.
ಇವಾಗ ನೋಡ್ರಿ ನಾನು ಗರಂ ಮಸಾಲ ತೊಗೊಂಡನು. ಇವಾಗ ನೋಡ್ರಿ ಮೊಸರು ತೊಗೊಂಡನು. ಇದು ನೋಡ್ರಿ ಈ ಥರ ಎಲ್ಲಾನು ಮಿಕ್ಸ್ ಮಾಡಬೇಕು. ಇವಾಗ ಮೊಸರು ಹಾಕಿ ಮಸಾಲೆನ ರೆಡಿ ಮಾಡಿ ನೋಡ್ರಿ. ಇವಾಗ ನೋಡ್ರಿ ಒಂದು 2-3 ಚಮಚ ಎಣ್ಣೆ ಹಾಕಿರ್ತಾನ. ಸ್ವಲ್ಪ ಸಾಸ್ಮೆ ತೊಗೊಂಡ್ರೆ ಸಾಸ್ಮೆ ಹಾಕ್ತೀನಿ ನೋಡ್ರಿ. ನೋಡ್ರಿ 1 ಸ್ಪೂನ್ ಆಗಷ್ಟ ಜೀರಿಗೆ ತೊಗೊಂಡ್ರು ಜೀರಿಗೆ ಹಾಕಿ ನೋಡ್ರಿ. ಒಂದು ಸ್ವಲ್ಪ ನಾನು ಕರಿಬೇವು ತಪ್ಪಲ ತೊಗೊಂಡು ಕರಿಬೇವು ತಪ್ಪಲ ಹಾಕಿ ನೋಡ್ರಿ. ಆಮೇಲೆ ಎರಡು ನೋಡ್ರಿ, ಎರಡು ಇದನ್ನ ತೊಗೊಂಡು ಪತ್ರಿ, 2 ಪತ್ರಿ ಕೂಡ ಹಾಕಿ ನೋಡ್ರಿ. ಇದನ್ನ ಸ್ವಲ್ಪ ಚಲೋ ತಂಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ನೋಡ್ರಿ ನಾನು ಉಳ್ಳಾಗಡ್ಡಿನ ಹೆಚ್ಚಿಟ್ಟು ಮುಂಚೆನೆ ಇವಾಗ ಉಳ್ಳಾಗಡ್ಡಿ ಹಾಕೋದು ನೋಡ್ರಿ. ನೋಡ್ರಿ ಲವಂಗ ದಾಲ್ಚಿನ್ನಿ ಒಂದ್ ಸ್ವಲ್ಪ ತೊಗೊಂಡ್ರೆ ಭಾಳ ಏನು ತೊಗೊಂಡಿಲ್ಲ. ಆಮೇಲೆ ಕಸ್ತೂರಿ ಮೆಂತಿ ತೊಗೊಂಡ್ ನೋಡ್ರಿ. ಆಮೇಲೆ ಹಸಿಮೆಣ್ಸಿಕಾಯಿ ಬೆಳ್ಳುಳ್ಳಿ ಮುಂಚೆ ಜಜ್ಜಿಟ್ಟು ಇವಾಗ ಅದನ್ನು ಕೂಡ ಹಾಕಿ ನೋಡ್ರಿ. ಈ ಥರ ನೀವು ಪುಲಾವರ್ ಪಲ್ಯನ ಮಾಡಿದ್ರೆ ಭಾಳ ಮಸ್ತ್ ಟೇಸ್ಟ್ ಆಗ್ತೈತಿ. ಒಮ್ಮೆ ಮಾಡಿ ನೋಡ್ರಿ, ಯಾವ ಥರ ಆಗಿತ್ತು ನನಗೆ ಕಮೆಂಟ್ ಮಾಡ್ರಿ. ನೋಡ್ರಿ ಈ ಥರ ಫ್ರೈ ಮಾಡ್ಕೋಬೇಕು ಬಿಡಲ್ದ. ಇವಾಗ ನೋಡ್ರಿ ನಾನು ಟಮಾಟೆನ ಹಸಿ ಟಮಾಟೆನ ಹಾಕೇನು. ನೀವು ಹಣ್ಣು ಟಮಾಟೆ ಇದ್ರೂ ನಡಿತೈತಿ ನೋಡ್ರಿ. ಈ ಥರನ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಹೆಂಗೆ ಫ್ರೈ ಆಗ್ಬೇಕಿದು, ಇದನ್ನ ಫ್ರೈ ಮಾಡ್ಕೋಬೇಕು. ಯಾಕಂದ್ರೆ ಇದು ಎಷ್ಟು ಚಲೋ ಫ್ರೈ ಮಾಡ್ಕೋತಿಲ್ಲ ಅಷ್ಟೇ ಟೇಸ್ಟ್ ಜಾಸ್ತಿ ಬರ್ತೈತಿ ನೋಡ್ರಿ. ಇವಾಗ ಮೊಸರು ಮಸಾಲಾನ ಎಲ್ಲ ಮಸಾಲೆ ಹಾಕಿಟ್ಟಿನಿ ನಾ ಇವಾಗ ಹಾಕ್ತೀನಿ ನೋಡ್ರಿ ಅದನ್ನ. ಇವಾಗ ನೋಡ್ರಿ ವಟಾಣಿಯನ್ನ ಹಾಕ್ತೀನಿ ನೋಡ್ರಿ. ಈಗ ಕುದಿಯುವಾಗನ ಹಾಕ್ಬೇಕ್ರಿ ಇದನ್ನ. ಇವಾಗ ನೋಡ್ರಿ ರೆಡಿ ಆಗಿದ್ದನ್ನ ಪುಲಾವರಿಯನ್ನ ಇವಾಗ ಹಾಕ್ತೀನಿ ನೋಡ್ರಿ.
ನೋಡ್ರಿ, ನಾನು ಇನ್ನೊಂದು ಸ್ವಲ್ಪ ಗರಂ ಮಸಾಲ ಹಾಕೊಳತ್ತೀನಿ ಮ್ಯಾಲ. ಆಮೇಲೆ 1 ಸ್ಪೂನ್ ಆಗಷ್ಟ ಉಪ್ಪು ತೊಗೊಂಡಿನಿ ನೋಡ್ರಿ. ಜಾಸ್ತಿನೂ ಹಾಕೋಬಹುದು. ನೋಡ್ರಿ, ಕಾಸಿದ ನೀರು ಹಾಕಬೇಕು, ತಣ್ಣೀರಂತೂ ಹಾಕಂಗಿಲ್ಲ. ಅಂದ್ರೆ ನಮ್ಗೆ ಎಷ್ಟು ಅಳತ್ ಬೇಕು, ಗಟ್ಟಿ ಬೇಕು, ಆ ಪ್ರಮಾಣ ಒಳಗ ನಾವು ನೀರನ್ನು ಹಾಕೋಬೇಕು. ಒಂದು 10 ನಿಮಿಷ ಬಿಡ್ಬೇಕ್ರಿ. ನೋಡ್ರಿ, ಒಂದ್ ಸ್ವಲ್ಪ ಪುದೀನ ಹಾಕ್ಲಾತ ನಾನು. ಇವಾಗ ಕೊತ್ತಂಬರಿ ಹಾಕ್ತಾ ನೋಡ್ರಿ. ಇವಾಗ ಇಳಿ ಬಿಡೋಣ್ರಿ. ಈಗ ರೆಡಿ ಆಗೈತಿ ಪುಲಾವರ್ ಪಲ್ಯ, ರೆಡಿ ಆಗೈತಿ ನೋಡ್ರಿ ಈಗ. ನೋಡ್ರಿ, ಎಷ್ಟು ಮಸ್ತ್ ಆಗೈತಿ ಪಲ್ಯ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತು ಅನ್ಕೊಂಡ್ರಿ ನಾನು. ಯಾವ ಥರ ಆಗೈತೆ ಅಂತೇಳಿ ನನಗೆ ಕಮೆಂಟ್ ಮಾಡಿರಿ. ಒಳ್ಳೆ ಒಳ್ಳೆ ರೆಸಿಪಿ ಮಾಡ್ಲಕ್ಕೆ ನಮಗೂ ಅನುಕೂಲ ಆಕತಿ. ಹೆಂಗಾಗಿತ್ರಿ ಒಣಗಿ?
ಒಂಚೂರು ತಕ ಸ್ವಲ್ಪ ಸಮಾಧಾನ ಮಾಡ.
ನಾ ಅದ್ಕೊಟ್ಟು ಏನ್ರ ಆಗೈತ್ರಿ?
ಸೂಪರ್ ಆಗೈತಿ.
ಮಸ್ತ್ ಆಗೈತ್ರಿ.
ಈ ರೆಸಿಪಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.